ಎಲ್ರಿಗೂ ನಮಸ್ಕಾರ. ಹಾಗೆ ಇವತ್ತಿನ ಅಯಾನ್ ಸಂಸ್ಥೆಯ ಲಕ್ಕಿ ಡ್ರಾ ಈ ಒಂದು ಕಾರ್ಯಕ್ರಮ ಮಾರುತಿಪುರದಲ್ಲಿ ನಡೀತಾ ಇದೆ. ಅಲ್ಲಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಪಂಚಾಯಿತಿ ಸದಸ್ಯರೇ ಹಾಗೂ ತಾಲೂಕು ಒಕ್ಕೂಟದ ಅಧ್ಯಕ್ಷರು ಮತ್ತು ಅಯಾನ್ ಗ್ರೂಪಿನ ಸಂಸ್ಥೆಯ ಮಾಲೀಕರು ಮತ್ತು ಇಲ್ಲಿ ನೆರೆದಂಥ ಎಲ್ಲ ಸಿಬ್ಬಂದಿ ವರ್ಗದವರು ಮತ್ತು ನಮ್ಮ ಮಾರುತಿಪುರ ಊರಿನ ಎಲ್ಲ ಸಾರ್ವಜನಿಕರಲ್ಲಿ ವಿನಂತಿಸುತ್ತಾ, ಹೀಗೆ ಈ ಒಂದು ಸಂಸ್ಥೆ ಈಗ ಒಂದು ಹತ್ತು ತಿಂಗಳ ಹಿಂದೆ ಮಾರುತಿಪುರಕ್ಕೆ ಬಂದರು. ನಾವಲ್ಲೇ ಮಾರುತಿಪುರ ಸರ್ಕಲಾಗಿದ್ದೀವಿ. ಅವರು ಕೇಳ್ತಾ ಬಂದರು, ಇಂಥ ಸ್ಕೀಮ್ ನಾವು ಸುಮಾರು ಕಟ್ಟಿದ್ದೀನಿ, ಎಲ್ಲ ದುಡ್ಡು ಕಟ್ಟಿ ತಗೊಂಡಿದ್ದೀನಿ ಪ್ರೈಸು. ಬಟ್ ಅವು ಪ್ರೈಸ್ ಯಾವುದಕ್ಕೂ ಉಪಯೋಗ ಇರಲಿಲ್ಲ. ಒಂದು ಕುರ್ಚಿ ಟೇಬಲ್ ಕೊಟ್ಟರೆ ಕುರ್ಚಿ ಟೇಬಲ್ ಒಂದೇ ದಿನವೂ ಮುರಿದೋಗ್ಬಿಡ್ತಂದು ಸ್ಕೀಮ್ನವ್ರು ಮಾಡಿದ್ರು ಒಂದು ನೋಡಿದ್ದೀನಿ. ಹಾಗಾಗಿ ಒಂದು ಮತ್ತು ಲೈಟಿಂಗ್ಸು ಎಲ್ಲ ಸುಮಾರು ಒಂದು ಯಾವುದೇ ಸ್ಕೀಮ್ ಬರಲಿ ನಾ ಬಿಡೋದಿಲ್ಲ. ಆ ಸ್ಕೀಮು ನಾನು ಮಾಡೇ ಮಾಡ್ತಿದ್ದೆ, ಕಟ್ತಿದ್ದೆ. ಆದರೆ ಇದಕ್ಕೂ ಕೂಡ ಇವರು ಬಂದು ಕೇಳಿದಾಗ ನಾವು ಒಪ್ಕೊಂಡು ಅಡ್ಡಿಲ್ಲ ನಾನು ಮಾಡ್ತೀನಿ ಅಂತ ಹೇಳಿದೆ. ಮತ್ತು ಹಲವಾರು ಜನರು ಕೂಡ ನಾನು ಅವರಿಗೆ ಭಾಗವಹಿಸಿ ಈ ಸ್ಕೀಮಲ್ಲಿ ತಗೊಳ್ಳಿ ಅಂಥೇಳಿ ಅವ್ರಿಗೂ ಕೂಡ ಹೇಳಿದ್ದೀನಿ ನಮ್ಮ ಸ್ನೇಹಿತರಿಗೆಲ್ಲ. ಆದರೆ ಒಂದು ವಿಶೇಷ ಅಂತಂದರೆ ಪ್ರತಿ ತಿಂಗಳು ಅವರೇನು ಡ್ರಾ ನಡೆಸ್ತಾರೆ, ಆ ಹದಿನಾಲ್ಕನೇ ತಾರೀಕಾಗಿ ಸ್ಪೆಷಲ್ಲು ಗಿಫ್ಟ್ ಅಂತ ಇದೆಯಲ್ಲ, ಅದು ಮಾತ್ರ ಭಾಳ ವಿಶೇಷವಾದ್ದು. ಯಾಕಂದರೆ ಈ ಥರ ಎಲ್ಲೂ ಮಾಡಲಿಲ್ಲ. ಯಾವುದೇ ಸ್ಕೀಮ್ ಬಂದರೂ ಬರೀ ಪ್ರತಿ ತಿಂಗಳು ಒಂದು ಡ್ರಾ ಮಾಡ್ತಿದ್ರು ಬಿಟ್ಟರೆ ಸ್ಪೆಷಲ್ ಗಿಫ್ಟ್ ಅನ್ನೋದಿಲ್ಲ, ಮತ್ತು ಒಂದೇ ಡ್ರಾ ಇಲ್ಲ. ಇವರು ಹಲವಾರು ತಿಂಗಳಲ್ಲಿ ಕೆಲವರಿಗೆ ಮೂರು ಜನರಿಗೆ ಪ್ರೈಸ್ ಕೊಟ್ಟಿದ್ದಾರೆ, ಕೆಲವು ಐದು ಜನರಿಗೆ ಕೊಟ್ಟಿದ್ದಾರೆ, ಹೀಗೆ ವಿಶೇಷವಾಗಿ ಕೊಟ್ಟಿದ್ದಾರೆ. ಮತ್ತು ಮೇಲಾಗಿ ಎಲ್ಲರ ಸಮ್ಮುಖದಲ್ಲಿ ಕೂಡ ಡ್ರಾ ನಡೀತಾ ಇದೆ ಇಲ್ಲಿ. ಅದೇನು ನಿಮ್ಮ ಟೋಕನ್ ನಂಬರ್ ಇದಾವೆ, ಸದಸ್ಯರು ಟೋಕನ್ ನಂಬರು, ಆ ಟೋಕನ್ ನಂಬರ್ ಎಲ್ರಿಗೂ ಅಲ್ಲಿ ಟೋಕನ್ ಹಾಕಿ ಎಲ್ಲರೂ ಸಾರ್ವಜನಿಕರ ಮುಖದಲ್ಲೇ ಒಂದು ನಡೆಸ್ತಾರೆ. ಆದರೆ ಇನ್ನೊಂದು ಏನಪ್ಪ ಅಂತಂದರೆ, ಇವರು ಸಂಸ್ಥೆ ಭಾಳ ಅತ್ಯುನ್ನತವಾಗಿ ಬಂದು ಇಲ್ಲಿ ಹೊಸನಗರಕ್ಕೆ ಒಂದು ಶಾಖೆ ಓಪನ್ ಮಾಡಿ, ಆ ಶಾಖೆಯಿಂದ ಎಲ್ಲ ಕಡೆ ಅವರೇನು ಸಿಬ್ಬಂದಿ ವರ್ಗದವರು ಎಲ್ಲ ತಿರುಗಾಟ ಮಾಡ್ತಾರಲ್ಲ, ನನಗೆ ನೋಡ್ತೀನಲ್ಲ, ಅವ್ರು ಏನು ಪ್ರೈಸ್ ಬರ್ತಾ ಪ್ರೈಸನ್ನು ಕೂಡ ಅವ್ರ ಮನೆ ಮನೆಗೆ ತಲುಪಿಸ್ತಾರೆ. ಆ ಸರ್ಪ್ರೈಸ್ ಗಿಫ್ಟ್ ಇದೆಯಲ್ಲ, ಅದನ್ನು ಕೂಡ ಅವ್ರ ಮನೆ ಮನೆಗೆ ತಲುಪಿಸ್ತಾರೆ ಅವರು. ನಾವು ಹೋಗಿ ತಗೊಂಬರ್ಬೋದೇನಿಲ್ಲ ಸಂಸ್ಥೆಗೆ, ಅವರೇ ತಂದು ಮುಟ್ಟಿಸ್ತಾರೆ. ಹಾಗೆ ಮತ್ತು ಇನ್ನೊಂದು ಏನಪ್ಪ ಅಂದ್ರೆ, ಈಗ ಕೆಲವು ಬಡ ಮಕ್ಕಳಿಗೆ, ಶಾಲಾ ಮಕ್ಕಳಿಗೆ ನೆರವ ನೆರವಾಗಿದ್ದಾರೆ. ಆಮೇಲೆ ಬಡ ಕುಟುಂಬಕ್ಕೆ ಮದುವೆ ಸಹಾಯಧನವನ್ನು ಕೂಡ ಮಾಡ್ತಾರೆ. ಹೀಗೆ ಹಲವಾರು ಅವರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಇದು ಹೊಸನಗರ ಶಾಖೆಗೆ ಒಂದೇ ಅಲ್ಲ, ಅವರು ಮುಂದೆ ಹಾವೇರಿ, ಹಾನಗಲ್, ಹಿರೇಕೆರೂರು ಅಲ್ಲಿ ಕೂಡ ಒಂದು ಶಾಖೆ ಮಾಡಲಿಕ್ಕೆ ಅವ್ರು ತಯಾರಿದ್ದಾರೆ. ಈಗ ಮುಂದಿನ ದಿನದಲ್ಲಿ ಅವರು ಅಲ್ಲಿ ಶಾಖೆ ತಯಾರಿಯಲ್ಲಿ ಅವರು ಬ ಇದ್ದಾರೆ. ಅಲ್ಲಿ ಒಂದು ಶಾಖೆ ಆಗುತ್ತೆ. ಹಾಗೆ ಚೆನ್ನೈದಲ್ಲಿ ಕೂಡ ಒಂದು ಅಲ್ಲಿ ಒಂದು ಏನೋ ಮಾಡ್ತಾರೆ, ಮಾಡಿದ್ದಾರೆ ಈಗ. ಅಲ್ಲಿ ಒಂದು ಕೂಡ ಒಂದು ಆಫೀಸು ಅಲ್ಲಿ ಒಂದು ಆಗಿದೆ. ಹಾಗೆ ಇನ್ನೂ ಎರಡು ವರ್ಷ ಬೆಂಗಳೂರಲ್ಲಿ ಕೂಡ ಒಂದು ಶಾಖೆ ಇದೆ. ಇಪ್ಪತ್ತ್ಮೂರನೇ ತಾರೀಕೆಲ್ಲ ನೆಕ್ಸ್ಟ್ ಇಲ್ಲೊಂದು ಶೋರೂಮ್, ಫರ್ನಿಚರ್ ಶೋರೂಮ್ ಆಗ್ತದೆ. ಆ ಫರ್ನಿಚರು ಒಳ್ಳೊಳ್ಳೆ ಫರ್ನಿಚರ್ ಕೊಡ್ತಾರೆ. ಮತ್ತು ಮೇಲಾಗಿ ಹತ್ತು ತಿಂಗಳಲ್ಲಿ, ಹದಿಮೂರು ತಿಂಗಳಲ್ಲಿ ನಾವೇನು ಡ್ರಾ ನಮಗೇನು ಬರದೇ ಹೋದರೆ ಬೇಜಾರು ಅಂಥದ್ದಿಲ್ಲ. ಅವರು ಆ ಹದಿಮೂರು ಹತ್ತು ಸಾವಿರ ನಾವು ಕಟ್ಟಿದ್ದಕ್ಕೆ ಅದೊಂದು ಐಟಮ್ ತೋರಿಸ್ತಾರೆ, ಆ ಐಟಮ್ ತಗೋಬೋದು. ಅದು ಐಟಮ್ ಬೇಡದಿದ್ದರೆ ಅವ್ರು ಹತ್ತು ಸಾವಿರ ಮಾತ್ರ ನಮಗೆ ದೊರಕ್ತದೆ. ಯಾಕಂದರೆ ಅದರಲ್ಲಿ ಉಳ್ತಕ್ಕಂಥ ಆ ಒಂದು ಹಣವನ್ನು ಬಡ ಕುಟುಂಬಗಳಿಗೆ ನೆರವಾಗ್ತದಲ್ಲ, ಆ ಉದ್ದೇಶಕ್ಕೆ ನಾವೊಂದು ಸಮಾಧಾನ ಅಂತ ತಿಳ್ಕೊಬೋದು ಅಷ್ಟೆ. ಹಾಗಾಗಿ ಈಗ ಎಲ್ಲರ ಸಮ್ಮುಖದಲ್ಲಿ ಒಂದು ಲಕ್ಕಿ ಡ್ರಾ ಕೂಪನ್ ಎತ್ತುವ ಒಂದು ಸಮಯ ಬಂದಿದೆ. ಹಾಗಾಗಿ ಈ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ನನಗೆ ಈ ಒಂದು ಕಾರ್ಯಕ್ರಮಕ್ಕೆ ಇಲ್ಲಿ ಬಂದು ನನಗೆ ಕರೆದು ಇಲ್ಲಿ ಆಸೀನರಾಗಲಿಕ್ಕೆ ಅವಕಾಶ ಮಾಡಿಕೊಟ್ಟದಕ್ಕೆ ಮತ್ತು ಈ ಇಲ್ಲಿ ಮಾರುತಿಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸಾರ್ವಜನಿಕರು ಮತ್ತು ಸ ಪಂಚಾಯತ್ ಸದಸ್ಯರು ಮತ್ತು ಆಯಾನ್ ಗ್ರೂಪಿನ ಸಂಸ್ಥೆಗೆ ನಾವು ವಂದಿಸುತ್ತಾ ಈ ನನ್ನ ವಿರಾಮ ಮುಗಿಸ್ತೇನೆ. ಜೈ ಆಯಾನ್ ಗ್ರೂಪ್.